Hello friends, welcome back to our channel. ಸ್ನೇಹಿತರೆ, ಚಿನ್ನಾಭರಣ ಪ್ರಿಯರಿಗೆ ಇದು ಗುಡ್ ನ್ಯೂಸಾ ಅಥವಾ ಬ್ಯಾಡ್ ನ್ಯೂಸಾ ಗೊತ್ತಿಲ್ಲ. RBI ಅನುಸರಿಸ್ತಿರ್ತಕ್ಕಂಥ ಸ್ಟ್ರಾಟಜಿ ಇದೀಗ ಎಲ್ಲರನ್ನ ದಂಗಾಗುವಂತೆ ಮಾಡಿದೆ. ಹಾಗಾದರೆ ಗೋಲ್ಡ್ ಪ್ರೈಸ್ ಕಡಿಮೆ ಆಗುತ್ತಾ? 70,000ಕ್ಕೆ ಚಿನ್ನ ಕುಸಿಯುತ್ತಾ? RBI ಮಾಡಿರ್ತಕ್ಕಂಥ ದೊಡ್ಡ ನಿರ್ಧಾರ ಆದರೂ ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಿನ್ನಾಭರಣ ಪ್ರಿಯರಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ RBI ಬಹುದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಚಿನ್ನದ ಮೇಲಿನ ಹೂಡಿಕೆಯನ್ನು ನಿಲ್ಲಿಸ್ಬಿಟ್ಟಿದೆ. ಹಾಗಾದರೆ RBIನ ಈ ದೊಡ್ಡ ನಿರ್ಧಾರ ಚಿನ್ನಾಭರಣ ಪ್ರಿಯರಿಗೆ ಶಾಕಿಂಗ್ ಸುದ್ದಿನ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ಯಾಕಂದರೆ RBIನ ಒಂದು ಮಾಹಿತಿಯ ಪ್ರಕಾರ ಈಗ ಚಿನ್ನಾಭರಣದ ಬೆಲೆ 70,000ಕ್ಕೆ ಇಳಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಈಗ ಲಕ್ಷದ ಗಡಿ ದಾಟಿರ್ತಕ್ಕಂಥ ಚಿನ್ನದ ಬೆಲೆ 10 ಗ್ರಾಮ್ಗೆ ಮುಂದಿನ ದಿನಗಳಲ್ಲಿ 70,000ಕ್ಕೆ ಸಿಗಲಿದೆಯಂತೆ. ಹೀಗಾಗಿ RBI ತನ್ನ ಹೂಡಿಕೆಯನ್ನು ಚಿನ್ನಾಭರಣದ ಮೇಲೆ ನಿಲ್ಲಿಸಿದೆ ಅಂತ ಹೇಳಬಹುದು. ಈಗಾಗಲೇ 880 ಟನ್ ಚಿನ್ನವನ್ನು ಹೊಂದಿರತಕ್ಕಂಥ RBI ಇದೀಗ ಚಿನ್ನದ ಮೇಲಿನ ಹೂಡಿಕೆಯನ್ನು ಸ್ಥಗಿತಗೊಳಿಸಿದೆ. ಹೌದು, ಚಿನ್ನದ ಶೇಖರಣೆ ಹಾಗೂ ಹೂಡಿಕೆಯನ್ನು RBI stop ಮಾಡಿದ್ದು RBIನ ಈ ನಡೆ ಎಲ್ಲರನ್ನೂ ಕೂಡ ಅಚ್ಚರಿ ಮೂಡಿಸುವಂತೆ ಮಾಡಿದೆ. ಈಗಾಗಲೇ ಒಂದಷ್ಟು ಮಾಹಿತಿಯ ಪ್ರಕಾರ ಚಿನ್ನಾಭರಣದ ಬೆಲೆ ಈ ವರ್ಷಾಂತ್ಯಕ್ಕೆ 1.5 ಲಕ್ಷ ಗಡಿ ದಾಟುತ್ತೆ ಅಂತ ಹೇಳಲಾಗ್ತಾ ಇದೆ. ಆದರೆ RBI ಮಾತ್ರ ಈ ವಿಚಾರಕ್ಕೆ ತಲೆ ಕೆಡಿಸಿಕೊಳ್ಳದೆ ಚಿನ್ನದ ಮೇಲಿನ ಹೂಡಿಕೆಯನ್ನ ಸ್ಥಗಿತಗೊಳಿಸಿದೆ. ಈ ಸ್ಥಗಿತಗೊಳಿಸಲಿಕ್ಕೆ ಕಾರಣ ಏನು ಅನ್ನೋದನ್ನ ಹುಡುಕ್ತಾ ಹೋದಾಗ RBIನ ಪ್ರಕಾರ ಈ ವರ್ಷಾಂತ್ಯಕ್ಕೆ ಚಿನ್ನದ ಬೆಲೆ 70,000 ತಲುಪುತ್ತಂತೆ. ಹೀಗಾಗಿ RBI ಚಿನ್ನದ ಮೇಲಿನ ತನ್ನ ಹೂಡಿಕೆಯನ್ನ ನಿಲ್ಲಿಸಿದೆ. ಇನ್ನು ಕೂಡ ಚಿನ್ನಾಭರಣದ ಬೆಲೆ ಎಷ್ಟಾಗುತ್ತೆ, ಚಿನ್ನಾಭರಣದ ಬೆಲೆ ಇಳಿಯುತ್ತಾ ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಸಿಕ್ಕಿಲ್ವಾದ್ರೂ ಕೂಡ RBIನ ಈ ನಡೆ ಚಿನ್ನಾಭರಣ ಪ್ರಿಯರಿಗೆ ಒಂದು ರೀತಿಯ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಯಾಕಂತಂದ್ರೆ ದೇಶದಲ್ಲಿ 70,000ಕ್ಕೆ ಚಿನ್ನಾಭರಣದ ಬೆಲೆ ಕುಸಿತ ಕಾಣೋದ್ರಿಂದ RBI ಈ ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಚಿನ್ನಾಭರಣದಲ್ಲಿ ಒಂದಷ್ಟು ವಿಚಾರಗಳು ಕೂಡ ಮುಖ್ಯವಾಗುತ್ತೆ. ಜಾಗತಿಕ ಭೌಗೋಳಿಕ ಒತ್ತಡಗಳು ಕಡಿಮೆ ಆಗ್ತಾ ಇದ್ದು US federal ರಿಸರ್ವ್ನಿಂದ ಬಡ್ಡಿ ದರ ಕೂಡ ಕಡಿತದ ನಿರೀಕ್ಷೆ ಇದೆ. ಹೀಗಾಗಿ ಚಿನ್ನದ ಮೇಲಿನ ಈ ಒಂದು ಒಪ್ಪಂದದ ಪರಿಣಾಮ ಕರ್ನಾಟಕದ ಚಿನ್ನದ ವ್ಯಾಪಾರಿಗಳಿಗೆ ಒಂದಷ್ಟು ಏರಿಳಿತವನ್ನು ಉಂಟು ಮಾಡಿತ್ತು. ಆದರೆ ಇನ್ಮುಂದೆ ಈ ಒಂದು ಚಿನ್ನದ ಬೆಲೆ ಕಡಿಮೆಯಾಗುವ ಸಾಧ್ಯತೆಗಳು ಇದ್ದು ಚಿನ್ನದ ಬೆಲೆ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ RBI ಚಿನ್ನದ ಮೇಲಿನ ಹೂಡಿಕೆಯನ್ನು ಸ್ಥಗಿತಗೊಳಿಸಿದೆ ಅಂತ ಹೇಳಲಾಗ್ತದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.